ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತ ಮರೋಗತಃ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾದ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ವಿಶೇಷವಾಗಿ ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ಬೃಂದಾವನ. ವಿಶೇಷವಾಗಿ ರಾಯರು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನ ಮಾಡೇ ಮಾಡ್ತಾರೆ, ಅದನ್ನ ಸಂಶಯ ಅಂತ ಹೇಳ್ತಾರೆ. ಹೇಗೆ ಅನುಗ್ರಹವನ್ನು ಮಾಡ್ತಾರೆ, ಹೇಗೆ ಈ ತರ ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿದಾಗ, ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಸೇವೆಯನ್ನು ಮಾಡ್ತಿದ್ರು. ಯಾರು ರಾಯರ ಸೇವೆಯನ್ನು ಮಾಡ್ತಿದ್ರು ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ, ಸಂಧ್ಯಾ ವಂದನೆಯನ್ನು ಮಾಡಿ, ರಾಯರ ಸ್ತೋತ್ರವನ್ನು ಹೇಳಿ, ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡಿ, ಬಹಳ ಬಡತನದಿಂದ ಇದ್ದವರು, ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು ಅವರು. ಮತ್ತೆ ಎಲ್ಲಾ ವಸ್ತುಗಳನ್ನ ರಾಯರ ಬೃಂದ, ರಾಯರ ಒಂದು ಪ್ರತಿಮೆಗಳನ್ನ ವಿಶೇಷವಾಗಿ ಬರೆದು ಎಲ್ಲ ಮಾಡ್ತಾ ಇದ್ರು. ಆಗ ರಾಘವೇಂದ್ರ ಸ್ವಾಮಿಗಳು ಅವ್ರ ಗೌರ್ಮೆಂಟ್ ಎಲ್ಲಾ ಇದಕ್ಕೂ ಅವ್ರು ಮಾಡ್ತಾ ಇರ್ತಾರೆ. ಅವರು ಅಣ್ಣಾರಾವ್ ಅಂತ ಅವ್ರ ಹೆಸರು. ಬಹಳ ವಿಶೇಷವಾಗಿರ್ತಕ್ಕಂಥ ಸಾತ್ವಿಕ ಜನ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಇದ್ರು, ಕೆಲಸದಲ್ಲಿ ಇಟ್ಕೊಂಡು ಎಲ್ಲ ಮಾಡ್ತಾ ಇದ್ರು. ಇದೇ ರೀತಿಯಾಗಿ ಮಾಡ್ತಾ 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 ಎಲ್ಲ ರಾಜಕೀಯದಲ್ಲಿ ವಿಶೇಷವಾಗಿ ಎಲ್ಲ ಗೌರ್ಮೆಂಟ್ ಜಾಗಗಳಲ್ಲಿ ವಿಶೇಷವಾಗಿ ಎಲ್ಲ ಅವರ ಒಂದು ಅವರ ಒಂದೊಂದು ಬೋರ್ಡ್ಗಳನ್ನೆಲ್ಲ ಕೊಟ್ಕೊಂಡು ವ್ಯಾಪಾರವನ್ನ ಮಾಡಿಕೊಂಡು ಚೆನ್ನಾಗಿದ್ರು. ಒಂದಾನೊಂದು ದಿವಸ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಹೇಗೆ ಮಾಡ್ತಾ ಇದ್ದಾರೆ ನೋಡ್ರಿ ಅವ್ರನ್ನ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸ್ವಪ್ನದಲ್ಲಿ ಬಂದು, ಅಪ್ಪ ಇಟ್ ದಿವಸ ಎಲ್ಲಾ ಕಡೆನೂ ಮಾಡ್ತಾ ಇದೆಯೋ, ನೀನು ಮಂತ್ರಾಲಯದಲ್ಲಿ ಹೋಗಿ ಒಂದೊಂದು ಸೇವೆಯನ್ನು ಮಾಡಿ ರಾಯರ ದರ್ಶನವನ್ನು, ನಮ್ಮ ದರ್ಶನವನ್ನು ಪಡ್ಕೊಂಡು ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಎಲ್ಲ ಮಠಗಳಿಗೂ ರಾಯರ ಸ್ತೋತ್ರ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅದರಲ್ಲೂ ಎಲ್ಲ ಇಷ್ಟೇ ಹೇಳ್ತಾರೆ ಎಲ್ಲರೂ. ಇನ್ನ ಮುಂದಿನದು ಒಂದು ಹೇಳ್ಕೊಡ್ಬೇಕು ಎಲ್ಲರಿಗೂ. ಪ್ರತಿ ಒಂದು ಮಠಕ್ಕೂ ಹೋಗಿ ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ಮಂತ್ರವನ್ನ ರಾಯರ ಸ್ತೋತ್ರ, ರಾಘವೇಂದ್ರ ಸ್ವಾಮಿಗಳ ಒಂದು ಪೂಜ್ಯಾಯ ರಾಘವೇಂದ್ರ ಹಾಕಿ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಹೇಳ್ತಕ್ಕಂಥದನ್ನ ಅದನ್ನೆಲ್ಲ ಬರೆದು ಎಲ್ಲ ಮಠಗಳಿಗೂ ನೀನು ಕೊಡಬೇಕು ಅಂದ್ರಂತವ್ರು. ಅವರು ಆಯ್ತು ಗುರುಗಳೇ, ನಿಮ್ಮ ಅನುಗ್ರಹ ನಮ್ಗೆ ಆಗ್ಲಿ ಅಂತೇಳಿ ಅವ್ರ ಕೈ ಮುಗಿದ್ರಂತೆ. ಮುಟ್ ನೋಡಿದ್ರೆ ಕಣ್ಣು ಬಿಟ್ಟಿದ್ರೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾ ಇಲ್ಲೇ ಇಲ್ಲಂತಲ್ಲಿ ಆ ಸ್ವಪ್ನದಲ್ಲಿ ಬಂದು ಹೇಳಿದ್ರಂತೆ. ಅದೇ ರೀತಿಯಾಗಿ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಾಗ ಅವರು ಸೀದಾ ಎಲ್ಲ ಕಡೆನೂ ಹೋದ್ರು. ಹೋದಾಗ ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಹೇಳಿದ್ರು, ರಾಯರು ಸೇವೆಯನ್ನು ಮಾಡಬೇಕು ಅಂತ ಆ ಸೇವೆಯನ್ನು ಮಾಡಿದ್ರು. ಈಗಿನ ಸ್ವಾಮಿಗಳಾಗಿರ್ತಕ್ಕಂಥ ಸುಬುಧೇಂದ್ರ ತೀರ್ಥರ ಹತ್ರ ಹೋದಾಗ ಆ ಸುಬುಧೇಂದ್ರ ತೀರ್ಥ ಹೇಳಿದ್ರಂತೆ, ಅಪ್ಪ ರಾಯರ ಒಂದು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿದೆಲ್ಲ ಮಾಡ್ತಾ ಇದ್ದೇನೋ ಅಂದ್ರಂತೆ. ಅವರಿಗೆ ದಿಗ್ಭ್ರಮೆ ಆಗೋಯ್ತಂತೆ. ಗುರುಗಳೇ ಸ್ವಪ್ನಕ್ಕೆ ಬಂದು ನಮ್ಗೆ ಹೇಳಿದ್ದಾರೆ ಅಂದ್ರೆ ಅಂದಾಗ, ಆಯ್ತು ನೀನು ಮಾಡು, ನೀ ಎಲ್ಲ ಒಳ್ಳೇದಾಗತ್ತೆ ಅಂದ್ರಂತೆ ಅವರು ಸುಬುಧೇಂದ್ರ ತೀರ್ಥರು. ಅದೇ ರೀತಿಯಾಗಿ ಪ್ರತಿಯೊಂದು ಮಠಕ್ಕೂ ಈಗಲೂ ಪ್ರತಿಯೊಂದು ಮಠಕ್ಕೂ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ರಾಯರ ಬದಿ ಬರೀ ಪೂಜ್ಯಾಯ ರಾಘವೇಂದ್ರ ಹೇಳಿದ್ರೆ ಆಗಲ್ಲ, ಅದು ಪೂರ್ತಿ ಪುಣ್ಯ ನಿಮಗೆ ಬೇಕು ಅಂತ ಅಂದಾಗ ಬರೀ ಇದು ಪೂರ್ತಿ ಹೇಳಿ ಅಂತೇಳಿ ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ಮಂತ್ರವನ್ನ ಎಲ್ಲಾ ರಾಯರ ಮಠದಲ್ಲಿ ಅವರ ಒಂದು ಬೋರ್ಡನ್ನು ಹಾಕಿ ಅಣ್ಣಾರಾವ್ ಅಂತಕ್ಕಂಥವ್ರು ಈಗಲೂ ಆ ಬೋರ್ಡನ್ನು ಎಲ್ಲಾ ಮಠಗಳು ಕೊಡ್ತಾ ಇದ್ದಾರಂತೆ. ಮತ್ತೆ ಅದೊಂದೇ ಎಲ್ಲ ಕೊಡ್ತಾ ಇರೋದು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆ, ರಾಘವೇಂದ್ರ ಸ್ವಾಮಿಗಳು ಯಾವಾಗ ಹುಟ್ಟಿದ್ದು, ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರುತ್ತೆ ವರ್ಧಂತಿ, ರಾಘವೇಂದ್ರ ಸ್ವಾಮಿಗಳ ಪಟ್ಟಾಭಿಷೇಕ, ಇದನ್ನೆಲ್ಲ ದಿವಸ ಅವರ ಹೆಂಡತಿ ಮಕ್ಕಳು ಅವರು ಬೃಂದಾವನಸ್ಥರಾಗಿದ್ದು ಯಾವಾಗ, ವೈಶಾಖ ವೈ ಪಾಲ್ಗುಣ ಮಾಸದಲ್ಲಿ ವಿಶೇಷವಾಗಿ ಸಪ್ತಮಿ, ಪಾಲ್ಗುಣ ಮಾಸದಲ್ಲಿ ದ್ವಿತೀಯ, ಈ ಈ ಎಲ್ಲವೂ ಕೊಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಆಗಿದ್ದು ಶ್ರಾವಣ ಮಾಸದ ಪ್ರತಿಪಾದ್ಯ ಬಿದಿಗಿ ಮೂರು ದಿ ಬಿದಿಗೆ ದಿವಸ, ಪಾಡ್ಯ ಬಿದಿಗೆ ದಿವಸ ವಿಶೇಷವಾಗಿ ಬೃಂದಾವನಸ್ಥರಾದರು ಅವರು. ಅದನ್ನೆಲ್ಲವೂ ಬರೆದು ಅವರ ತಂದೆ ತಾಯಿ ಹೆಸರನ್ನು ಬರೆದು ಅದನ್ನೆಲ್ಲ ಒಂದು ಬೋರ್ಡನ್ನು ಮಾಡಿ ಪ್ರತಿ ಒಂದು ಮಠಕ್ಕೂ ಕೊಡ್ತಾ ಇದ್ದಾರೆ. ಅವ್ರು ಹೇಗೆ ಅವರೆಲ್ಲ ಕೊಡ್ತಾ ಇರೋದು ಅದನ್ನ ಅವರಲ್ಲಿ ನಿಂತು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಕೊಡಿಸ್ತಾ ಇದ್ರಂತೆ ಎಲ್ಲ ಮಠದಲ್ಲೂ. ಆ ಮಠಕ್ಕೆ ಹೋದವರೆಲ್ಲ ಅದನ್ನೆಲ್ಲ ಕೂತ್ಕೊಂಡು ಓದಿ ಅದರ ಒಂದು ವಿಶೇಷವಾಗಿ ಮತ್ತೆ ರಾಯರ ಬೃಂದಾವನವನ್ನ ಮಾಡಿ ರಾಯರ ಬೃಂದಾವನವನ್ನು ಮಾಡಿ ಆ ರಾಯರ ಬೃಂದಾವನದಲ್ಲಿ ಯಾವ ಯಾವ ದಿಕ್ಕಿನಲ್ಲಿ ಯಾರು ಯಾರಿದ್ದಾರೆ ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಮಾಡಿ ಎಲ್ಲರನ್ನು ಫ್ರೀಯಾಗಿ ರಾಯರ ಮಠಗಳಿಗೆ ಎಲ್ಲ ಮಠಗಳು ಕೊಡ್ತಾ ಇದ್ದಾರಂತವ್ರು. ಈಗಲೂ ಕೊಡ್ತಾ ಇದ್ದಾರೆ ಅವರು. ನಮ್ಮ ಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ಹೇಳಿದ್ರು ಅವರು, ಈ ತರ ಎಲ್ಲ ನಮಗೆ ವಿಶೇಷ ಅನುಗ್ರಹ ಮಾಡಿದ್ರಪ್ಪ ಅಂತ ಹೇಳಿದ್ರು. ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ಏನೂ ಇರಲಿಲ್ಲ ನಮಗೆ, ಇವತ್ತಿನ ದಿವಸ ರಾಯರ ಸ್ವಪ್ನಕ್ಕೆ ಬಂದು ಇದೆಲ್ಲ ಮಾಡಿಸ್ಕೊಂತಾ ಇದ್ದಾರೆ ಗುರುಗಳೇ ಎಂದಾಗ ನಮ್ಗೆ ಎಷ್ಟು ಅನುಭವ ಅಲ್ವಾ. ನಮ್ಮ ಗುರುಗಳು, ನಮ್ಮ ರಾಯರು ಜ್ವಾಲಾಬಹೋಗ ವಿದ್ಯೆ ಲಕ್ಷ್ಮೀ ನರಸಿಂಹ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿಸ್ಕೊಂತಾ ಇದ್ದಾರೆ ಅಣ್ಣಾರಾವ್ ಹತ್ರ ಅಂತ ಹೇಳಿದ್ರೆ ಎಷ್ಟು ನಮಗೆ ಅನುಭವ ನಮಗೆ ಎಷ್ಟು ಖುಷಿ ಆಗ್ತಕ್ಕಂಥ ಭಾಗ್ಯ ಇರುತ್ತಲ್ವ. ಅದೇ ರೀತಿಯಾಗಿ ಅವರಿಗೆ ಇನ್ನೊಂದು ಸ್ವಪ್ನಕ್ಕೆ ಬಂದು ನಮ್ಗೆ ಹೇಳಿದಂತೆ, ನಮ್ಮಲ್ಲಿ ಜನ ಎಷ್ಟೋ ಜನ ಬರ್ತಾರಪ್ಪ, ನನ್ನ ಪಾದಿಕೆ ಇಲ್ಲ, ಪಾದಿಕೆಯನ್ನ ಮಾಡು, ಎಲ್ಲ ಮಠದಲ್ಲೂ ಇಡುವ ಪಾದಿಕೆಯನ್ನ ಅಂದಂತೆ. ಅದೇ ರೀತಿಯಾಗಿ ಅವರು ಪಾದಿಕೆಯನ್ನ ಮಾಡಿ ಅದನ್ನೆಲ್ಲರನ್ನು ಕೊಡ್ತಾ, ಎಲ್ಲ ಮಠಗಳು ಕೊಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಪಾದಿಕೆ, ಅದನ್ನ ಫೋಟೋವನ್ನು ತೆಗೆದುಕೊಂಡು ಅದನ್ನೆಲ್ಲರಿಗೂ ಆ ಫೋಟೋದ ರೂಪದಲ್ಲಿ ವಿಶೇಷವಾಗಿ ಮಠ ಮಠದಲ್ಲೂ ಇಟ್ಕೊಂಡು ಅದನ್ನ ಸ್ಮರಣೆಯನ್ನು ಮಾಡಿ ಪಾದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಕಥೆಯನ್ನು ಇಟ್ಟು ಇದೆಲ್ಲವನ್ನು ಮಾಡ್ತಾ ಇದ್ದಾರಂತೆ. ಅಂತಹ ಮಹಾನುಭಾವರಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಪೂರ್ತಿಯಾಗಿ ಅಣ್ಣಾರಾವ್ ಕುಟುಂಬಕ್ಕೆ ಪೂರ್ತಿಯಾಗಿ ಅನುಗ್ರಹವನ್ನು ಮಾಡಿ, ರಾಯರ ಅನುಗ್ರಹ ಹೇಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಹೇಗೆ ಹೇಗೆ ಬಂದು ಸ್ವಪ್ನದಲ್ಲಿ ಬಂದು ಯಾರ ಹತ್ರ ಏನ್ ಮಾಡಿಸ್ಕೊಂತಾರೆ ಅಂತ ಹೇಳಕ್ಕಾಗಲ್ಲ. ಅಂತ ಅಂತ ಭಕ್ತರಿಗೆ ಬಹಳ ವಿಶೇಷವಾಗಿ ಎಲ್ಲ ಭಕ್ತರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡಿರ್ತಕ್ಕಂಥ ನಮ್ಮ ಗುರುಗಳು ಈ ಅಣ್ಣಾರಾವು ಮಾಡ್ತಕ್ಕಂಥ ಒಂದೊಂದು ಸೇವೆಯು ಅದ್ಭುತವಾಗಿರ್ತಕ್ಕಂಥ ಸೇವೆ. ಅದನ್ನೆಲ್ಲರೂ ಓದಿದಾಗ ಆ ಅಣ್ಣಾರಾವು ಮಾಡಿಸ್ಕೊಟ್ಟಿದ್ದಾರೆ ಅಂದ್ರೆ ಎಷ್ಟೋ ಖುಷಿ. ಯಾಕೆಂದ್ರೆ ಅದನ್ನೆಲ್ಲ ಓದಿದಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವಯೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಆಪಾದ ಮೌಳಿ ಪರ್ಯಂತಂ ಗುರು ನಾನಾ ಕೃತಿ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಈ ಕೆಲಸವನ್ನು ಯಾರು ಓದಿತ್ತಾರೋ ಸಿದ್ಧಂತಿ ಚ ಮನೋರಥಃ ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ನೆರವೇರುತ್ತೆ ಅಂತೇಳಿ ಇಂತಹ ಶ್ಲೋಕವನ್ನ ಇಂಥವೆಲ್ಲರೂ ಮನೆಯಲ್ಲೂ ಕೊಟ್ಟು ಎಲ್ಲ ರಾಯರ ಮಠದಲ್ಲೂ ಹಾಕಿ ಆ ರಾಯರ ಮಠಕ್ಕೆ ಬಂದಾಗ ಪ್ರತಿಯೊಬ್ಬರು ಓದ್ತಾರಲ್ಲ, ಹೋದಾಗ ಆ ಪುಣ್ಯ ಒಂದು ಪರ್ಸೆಂಟ್ ಅವ್ರು ಹೋಗ್ತಾ ಇರುತ್ತಂತೆ. ಅದೇ ರೀತಿಯಾಗಿ ಅವರ ಕುಟುಂಬಕ್ಕೆಲ್ಲ ಭಗವಂತ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಮ್ಮ ನರಸಿಂಹದೇವರು, ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಸಾಕ್ಷಾತ್ ಮುಖ್ಯ ಪ್ರಾಣ ದೇವರು ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಎಲ್ಲ ಪವಾಡ ಯಾಗಿ ಎಲ್ಲ ಪವಾಡಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬೊಬ್ಬರು ಹೇಳಿರ್ತಕ್ಕಂಥ ಒಂದು ಹಂಚಿಕೆಗಳು, ನಮ್ಮ ನಿಮ್ಮ ಕ್ಷೇತ್ರಕ್ಕೆ ಬಂದ್ರಿ, ಈ ಕ್ಷೇತ್ರದಲ್ಲಿ ನಮ್ಗೆ ಈ ತರ ಆಗ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಒಳ್ಳೇದು ಭಗವಂತ ಮಾಡಿಸ್ತಾ ಇದ್ದಾನೆ, ರಾಯರು ಮಾಡಿಸ್ತಾ ಇದ್ದಾರೆ ನಂಬಿಕೆಯಲ್ಲಿ ಇದ್ದಾಗ ನಮಗೂ ಅಷ್ಟು ಆನಂದ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಕೆಲವಾರು ಜನಗಳಿಗೆ ತೊಂದರೆನೂ ಆಗ್ತಾ ಇರುತ್ತೆ. ಎಲ್ಲಿ ಕ್ಷೇತ್ರಕ್ಕೆ ಹೋದ್ರು, ಎಲ್ಲೆಲ್ಲೋ ಹೋದ್ರು ನಮ್ಗೆ ಏನೂ ಆಗ್ತಾ ಇಲ್ಲ ಗುರುಗಳೇ ಅಂತ ಹೇಳ್ತಾರೆ. ಭಾವನೆ, ಒಳ್ಳೆ ಭಾವನೆಯಿಂದ, ಒಳ್ಳೆ ಭಕ್ತಿಯಿಂದ, ಒಳ್ಳೆ ಶ್ರದ್ಧೆಯಿಂದ ನಾವು ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳು ಏನು ಕೇಳಲ್ಲ ಅವರು. ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ಏನು ಕೇಳಲ್ಲ ಅವರು. ಭಕ್ತಿಯಿಂದ ರಾಯರಿಗೆ ನಮಸ್ಕಾರವನ್ನು ಮಾಡಿ, ನನಗೆಲ್ಲ ಮಾಡ್ತಾರೆ, ರಾಯರಿಗೆಲ್ಲ ಮಾಡ್ತಾ ಇರೋದು ಇವು. ರಾಯರಲ್ಲಿರ್ತಕ್ಕಂಥ ಅಂತರ್ಯಾಮಿಯಾಗಿರ್ತಕ್ಕಂಥ ರಾಮದೇವರಿಗೆ, ಹನುಮಂತ ದೇವರಿಗೆ, ಭೀಮಸೇನ ದೇವರಿಗೆ, ಮಧ್ವರಾಯರಿಗೆ, ಇನ್ನೆಲ್ಲ ದೇವಾನುದೇವತೆಗಳಿಗೆ ಮಾಡಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರಿಗೆ ಅನುಗ್ರಹವನ್ನು ತಗೊಳ್ಳಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಿಮಗೆ ಏನೇನು ಒಳ್ಳೇದಾಗುತ್ತೋ ಅಂತ ಆ ರಾಯ ನಮಗೆ ಒಳ್ಳೇದು ಮಾಡಿದಾರಲ್ಲ ಅದನ್ನು ನೀವೆಲ್ಲ ಹಂಚ್ಕೊಳ್ಳಿ. ಹಂಚ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ರಾಯರನ್ನು ಅತಿ ಪ್ರೀತಿಯಾಗಿ ಪ್ರೀತಿಸತಕ್ಕಂಥ ಭಾಗ್ಯ ಸಿಗುತ್ತಂತೆ. ಯಾರೋ ಪ್ರೀತಿಸಿದ ಪ್ರಯೋಜನಕ್ಕೆ ಬರಲ್ಲ, ನಾವು ಭಗವಂತನ ಪ್ರೀತಿಸಿದಾಗ ಆ ಭಗವಂತ ನಮ್ಗೆಲ್ಲವೂ ಒಳ್ಳೇದು ಮಾಡ್ತಾನೆ, ಸಮೃದ್ಧಿಯಾಗಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ನಾಗ್ತಾನಂತೆ. ಯಾರು ಯಾರಿಗೆ ಏನೇನು ಕಷ್ಟಗಳಿಗೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ನಮ್ಮ ನರಸಿಂಹದೇವರು, ಹನುಮಂತ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೆಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣ ಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣ ಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री ರಾಘವೇಂದ್ರಾಯ ನಮಃ.